ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಮನೆ ಮುಂದೆ ನಿಂತಿದ್ದ ದ್ವಿಚಕ್ರ ವಾಹನಗಳ ಮೇಲೆ ತಡರಾತ್ರಿ ಹತ್ತು ಗಂಟೆಯ ಸಮಯದಲ್ಲಿ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿ ಪರಾರಿಯಾಗಿದ್ದ ಆರೋಪಿಯನ್ನ ಕೊರಟಗೆರೆ ಪಿಎಸ್ಐ ಚೇತನ್ ಗೌಡ ಅವರ ನೇತೃತ್ವದ ತಂಡ ಘಟನೆ ನಡೆದ ಎಂಟು ಗಂಟೆಯೊಳಗೆ ಆರೋಪಿಯನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಓ ಪೆಟ್ರೋಲು ಗೊತ್ತಿಲ್ಲಪ್ಪ, ನಾವು ಹಿಂಗೆ ಟೀ ಟೀ ಕುಡಿಯೋಣ ಹೋಗ್ತಾ
ಕೊರಟಗೆರೆ ಪಟ್ಟಣದ ಹೊರವಲಯದ ಹನುಮಂತಪುರದ ಡಿಗ್ರಿ ಕಾಲೇಜಿನ ಪಕ್ಕದಲ್ಲಿನ ಸಂತೋಷ್ ಅವರಿಗೆ ಸೇರಿದ ಸ್ಟೇಷನರಿ ಸ್ಟೋರಿನ ಮುಂಭಾಗ ನಿಂತಿದ್ದ ಎರಡು ದ್ವಿಚಕ್ರ ವಾಹನಗಳು ಬೆಂಕಿಗೆ ಆಹುತಿಯಾಗಿದ್ದವು.
ಫೈನ್ ಫೋನ್ ಮಾಡ್ರು. ಎಲ್ಲ ದರ್ಶ.
ಕೊರಟಗೆರೆ ಪಿಎಸ್ಐ ಚೇತನ್ ಗೌಡ, ಕ್ರೈಂ ಸಿಬ್ಬಂದಿಗಳಾದ ದೊಡ್ಡಲಿಂಗಯ್ಯ ಮತ್ತು ಮೋಹನ್ ನೇತೃತ್ವದಲ್ಲಿ ಘಟನೆ ನಡೆದ ಕೆಲವೇ ಎಂಟು ಗಂಟೆಯೊಳಗೆ ಆರೋಪಿ ಕಾರ್ತಿಕ್ನನ್ನ ಬಂಧಿಸಿ ಆತನಿಂದ ಶಿಫ್ಟ್ ಕಾರನ್ನ ವಶಪಡಿಸಿಕೊಳ್ಳಲಾಗಿದೆ. ಮುಖ್ಯ ರಸ್ತೆ ಪಕ್ಕದಲ್ಲಿಯೇ ದ್ವಿಚಕ್ರ ವಾಹನಗಳು ಉರಿಯುತ್ತಿರುವುದನ್ನು ನೋಡಿದ ವಾಹನ ಸವಾರರು ಅಂಗಡಿ ಮಾಲೀಕರಿಗೆ ವಿಷಯ ಮುಟ್ಟಿಸಿದ್ದಾರೆ. ಮನೆಯ ಮೇಲಿಂದ ಕೆಳಗೆ ಬರುವಷ್ಟರಲ್ಲಿ ಎರಡು ವಾಹನಗಳು ಸುಟ್ಟು ಹೋಗಿವೆ.
ಯಾರ್ದು ಗಾಡಿ?
ಗಾಡಿ ಬಂದ್ಬಿಟ್ಟು ಇದೊಂದು ಅಪಾಚಿ, ಅದು ಬಂದ್ಬಿಟ್ಟು ಆಕ್ಟಿವಾ.
ಹಾಂ
ಇದೆರಡು ಗಾಡಿನೂ ಈಗ ಒಂದು ಒಂದು ಅರ್ಧ ಗಂಟೆ ಆಯ್ತೇನೋ, ಅರ್ಧ ಗಂಟೆ ಮುಂಚೆ ಒಂದು ಗಾಡಿ ಬಂದು ನಿಂತ್ಕೊಂಡಂಗೆ ಆಯ್ತು ಅಲ್ಲಿ ರೋಡಿಗೆ ಬ್ರೇಕ್ ಹಿಡ್ದಂಗೆ.
ಹಾಂ ಹ್ಞೂ
ನಾನು ಮೇಲ್ಗಡೆ ಮಲಗಿದ್ದ ರೂಮ್ ತೆ ಕಿಟಕಿ ತೆಗೆದ್ಬಿಟ್ಟು ನೋಡಿದೆ.
ಹ್ಞೂ
ನೋಡಿದ್ರೆ ಅದು ಗಾಡಿ ತಿರ್ಗಾ ಪಾಸ್ ಆಯಿತು. ಪಾಸ್ ಆದ್ಮೇಲೆ ನೋಡಿದ್ರೆ ಎರಡು ಗಾಡಿ ಬೆಂಕಿ ಹತ್ಕೊಂಡವೆ ಅಂತ ಒಬ್ಬ ಹುಡುಗ, ಆಟೋ ಹುಡುಗ, ನಮ್ಮ ಬೇಕಾಗಿರೋ ಹುಡುಗ ಇಲ್ಲೇ ಹೋಗ್ತಿದ್ದ, ಫೋನ್ ಮಾಡಿ ಹೇಳ್ದ ನಮಗೆ.
ಹ್ಞೂ
ಅದಾದ್ಮೇಲೆ ಕೆಳಗಡೆ ಬಂದು ನೋಡಿದ್ರೆ ಪೂರ್ತಿ ಬೆಂಕಿ ಹತ್ಕೊಂಡು ಉರಿತಾ ಇತ್ತು.
ನಿಮ್ಮ ಹೆಸರೇನು?
ಸಂತೋಷ್ ಅಂತ.
ಯಾರ್ದು ಬಿಲ್ಡಿಂಗ್ ಇದು?
ಇದು ನಮ್ಮದೇ ಬಿಲ್ಡಿಂಗು.
ನಿಮ್ಮದೇ ಬಿಲ್ಡಿಂಗಾ? ಹ್ಞೂ ಹ್ಞೂ. ಈ ಗಾಡಿ ಯಾರ್ದು?
ಗಾಡಿ ಬಂದ್ಬಿಟ್ಟು ಒಂದು ಅಪಾಚಿ, ಒಂದು ಆಕ್ಟಿವಾ, ನಮ್ಮದೇ ಗಾಡಿ,
ಯಾರ್ದು? ನಿಮ್ಮವೇನ? ಎರಡು ನಿಮ್ಮವೇನಾ?
ಎರಡು ನಮ್ಮವೇ.
ಇದಕ್ಕೆ
ಇದಕ್ಕೂ ಮುಂಚೆನೂ ಆಲ್ರೆಡಿ ಒಂದು ಏಯ್ಟಿ ಸಿಕ್ಸ್ ಏಯ್ಟಿ ಅಂತ ಹೇಳ್ಬಿಟ್ಟು ಯೂನಿಕಾನ್ ಇತ್ತು, ಅದು ಇಲ್ಲೇ ಸುಟ್ಟೋಗಿತ್ತು.
ಹ್ಞೂ.
ಅದು ಹೋಯ್ತು. ಈಗ ಇದನ್ನು ಈ ತರ ಮಾಡಿದ್ದಾರೆ, ಯಾರು ಅಂತ ಗೊತ್ತಿಲ್ಲ.
ಹಳೇದು ಹಳೇದೇನು ಪತ್ತೆ ಆಗಿಲ್ವಾ? ಹಳೆ ಸುಟ್ಟಿ ಹಳೆ ಸುಟ್ಟು ಸುಟ್ಟಿದ್ದ ಪತ್ತೆ ಆಗಿಲ್ವಾ ಅದು?
ಹಾ, ಇಲ್ಲ, ಹಳೆ ಸುದ್ದಿ ಏನು ಪತ್ತೆ ಆಗಿಲ್ಲ.
ಹಾಂ.
ಈಗ ತಿರ್ಗಾ ಇದು ಈ ತರ ಆಗಿದೆ.
ಹ್ಞೂ ಹ್ಞೂ. ಎಷ್ಟೊತ್ತಲ್ಲಿ ಆಗಿದೆ ಅದು?
ಈ ಒಂದು ಗಂಟೆ ಮುಂಚೆ, ಒಂದು ಹತ್ತು ಗಂಟೆನೂ ಆಗಿಲ್ಲ ಅನ್ಸುತ್ತೆ.
ಹ್ಞೂ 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 ಹ್ಞೂ.
ಹಾ,
ಈಗಲೇ ಜಸ್ಟ್
ಫುಲ್ ದಗ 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 ಉರಿತಿದಲ್ವ ಅದು?
ಹೌದು, ಪೂರ್ತಿ ಎಲ್ಲ ನೋಡಿ ಶೀಟ್ಗಳೆಲ್ಲ ಯಾವ ತರ ಇದಾಗಿದ್ದಾವೆ.
ಹ್ಞೂ ಹ್ಞೂ ಹ್ಞೂ.
ಹಾ, ಅಲ್ಲಿಂದ ನಾವು ಕೆಳಕ್ಕೆ ಬರಕ್ಕಾಗ್ಲಿಲ್ಲ, ಆರ್ಸಕ್ಕೆ ಆರ್ಸಕ್ಕೋಸ್ಕರ ಕೆಳಗಡೆ ಬರ್ಕೊಂಡು.
ಸಿ ಸಿ ಟಿ ವಿನೂ ಇಲ್ವಾ?
ಸಿ ಸಿ ಟಿವಿ ಅಲ್ಲಿ ಇದೆ ಮುಂದೆಗಡೆ, ಅದನ್ನ ಚೆಕ್ ಮಾಡಿಸ್ಬೇಕು.
ಹ್ಞೂ
ಅದು ಪೊಲೀಸ್ನವರು ಹಾಕಿರೋಂಥದ್ದು, ಅವರ ಅವಧಿಯಲ್ಲಿ ಅವರಿದ್ರಲ್ಲೇ ಇದೆ, ಅವರೇ ಚೆಕ್ ಮಾಡ್ಬೇಕು ಅದನ್ನ.
ಹ್ಞೂ.
ಮನೆಯ ಮುಂದೆ ನಿಂತಿದ್ದ ದ್ವಿಚಕ್ರ ವಾಹನಗಳಿಗೆ ಕಾರಿನಲ್ಲಿ ಬಂದು ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿ ಹೋಗಿರುವ ವಿಡಿಯೋ ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು, ಅದು ಪೊಲೀಸರಿಗೆ ಸಿಕ್ಕಿದ್ದು ಆರೋಪಿಯನ್ನ ಬಂಧಿಸಿದ್ದಾರೆ.
ವೈಟು.
ಲೈಟ್ ಇದೆಯಲ್ಲ ಸರ್ ಹಿಂದ್ಗಡೆ, ಲೈಟ್ ಅದು ಸಿಕ್ಕಲ್ಲ ಸರ್.
ಹ್ಞೂ.
ಸ್ಪೆಷಲ್ ಅಟ್ಯಾಚ್ಮೆಂಟ್ ಇದೆ ಸರ್ ಅದು.
ಹಾಂ.
ಸ್ಟಿಕ್ಕರ್ ಇರಬೇಕು.
ಇಲ್ಲ, ಬ್ರೇಕ್ ತುಳ್ದಾಗ ಬರ್ತದದು.
ಅದೇ ಅದು ಸ್ಪೆಷಲ್ ಲೈಟ್ ಇದೆ ಸರ್ ಅದೊಂದು. ವಾಪಸ್ ಬರ್ತದೆ ಇರು ಹಂಗೆ.
ಸ್ಥಳಕ್ಕೆ ಅಗ್ನಿಶಾಮಕ ವಾಹನ ಆಗಮಿಸಿ ಅಂಗಡಿ ಮತ್ತು ಮಹಡಿ ಮೇಲಿನ ಮನೆಗೆ ಆವರಿಸಿದ್ದ ಬೆಂಕಿಯನ್ನ ನಂದಿಸಿದ್ದಾರೆ. ಕೊರಟಗೆರೆ ಪಿಎಸ್ಐ ಚೇತನ್ ಗೌಡ ನೇತೃತ್ವದ ತಂಡ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಕೊರಟಗೆರೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಕೊರಟಗೆರೆ ತಾಲೂಕಿನ ಪ್ರಸಿದ್ಧ ಗಂಗಾಧರೇಶ್ವರ ಸ್ವಾಮಿ ಬೆಟ್ಟದಲ್ಲಿ ರಾತ್ರಿ ಗಿರಿಜಾ ಕಲ್ಯಾಣ ಹಾಗೂ ಲಕ್ಷ ದೀಪೋತ್ಸವ ಮತ್ತು ವಿಶೇಷ ಪೂಜೆಯೊಂದಿಗೆ ಗಂಗಾಧರೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವ ಅದ್ದೂರಿಯಾಗಿ ನೆರವೇರಿತು. ಪಟ್ಟಣದ ತೇರಿನ ಬೀದಿಯಲ್ಲಿ ನಡೆದ ಪಾರ್ವತಿ ಸಮೇತ ಗಂಗಾಧರೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವಕ್ಕೆ ಆಕಾಶದಲ್ಲಿ ಗರುಡನ ಆಗಮನದ ನಂತರ ತಹಶೀಲ್ದಾರ್ ಮಂಜುನಾಥ್ ಚಾಲನೆ ನೀಡಿದರು. ಪ್ರತಿ ವರ್ಷದಂತೆ ಈ ವರ್ಷವೂ ಕಳೆದ ರಾತ್ರಿ ಬೆಟ್ಟದ ದೇವಾಲಯದಲ್ಲಿ ಶಿವರಾತ್ರಿ ಹಬ್ಬದ ನಂತರ ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆಸಿ ಮಾರನೇ ದಿನ ಮಧ್ಯಾಹ್ನ ಗಂಗಾಧರೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವ ನಡೆದಿದ್ದು, ನಾಡಿನಲ್ಲಿ ಉತ್ತಮ ಬೆಳೆಯನ್ನು ಕರುಣಿಸಿ ಸಕಲ ಜೀವರಾಶಿಗಳನ್ನು ಕಾಪಾಡಿ ಭಕ್ತರ ಬೇಡಿಕೆಗಳನ್ನು ಈಡೇರಿಸುವಂತೆ ಪ್ರಾರ್ಥಿಸುತ್ತಾರೆ. ಭಕ್ತರು ಶಿವರಾತ್ರಿಯಂದು ಉಪವಾಸ ವ್ರತ ಆಚರಿಸಿ ರಾತ್ರಿ ಗಂಗಾಧರೇಶ್ವರ ಸ್ವಾಮಿಗೆ ನಡೆದ ಗಿರಿಜಾ ಕಲ್ಯಾಣೋತ್ಸವ ಹಾಗೂ ಲಕ್ಷ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಶ್ರದ್ಧಾ ಭಕ್ತಿಯಿಂದ ಭಾಗವಹಿಸಿ ವಿಶೇಷ ಪೂಜೆ ಸಲ್ಲಿಸುತ್ತಾರೆ. ರಾತ್ರಿ ಜಾಗರಣೆ ಮಾಡಿ ಬೆಳಗ್ಗೆ ಗಂಗಾಧರೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವದಲ್ಲಿ ಭಾಗವಹಿಸಿ ತಮ್ಮ ಇಷ್ಟಾರ್ಥಗಳನ್ನ ಈಡೇರಿಸುವಂತೆ ಪ್ರಾರ್ಥನೆ ಮಾಡಿ ಬ್ರಹ್ಮರಥೋತ್ಸವದ ನಂತರ ಪ್ರಸಾದ ಸ್ವೀಕರಿಸಿ ತಮ್ಮ ಉಪವಾಸ ವ್ರತ ಕೈಬಿಡುತ್ತಾರೆ.
ಈ ಸಂದರ್ಭದಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಅನಿಲ್, ಕಂದಾಯ ಇಲಾಖೆ ಆರ್ಐ ಬಸವರಾಜು, ವಿಎ ಪವನ್ ಕುಮಾರ್, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಉಮೇಶ್, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಅನಿತಾ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ನಾಡಿನ ಹಿರಿಯ ಮುತ್ಸದ್ದಿ ಬಿಜೆಪಿ ನಾಯಕ ಯಡಿಯೂರಪ್ಪ ಅವರ ಎಂಬತ್ಮೂರನೇ ವರ್ಷದ ಹುಟ್ಟುಹಬ್ಬವನ್ನು ಶಿರಾ ತಾಲೂಕಿನ ಎಂಎಲ್ಸಿ ಚಿದಾನಂದ ಎಂ ಗೌಡ ಅವರ ಗೃಹ ಕಚೇರಿ ಸೇವಾ ಸದನದಲ್ಲಿ ಆಚರಿಸಲಾಯಿತು. ವಿಧಾನ ಪರಿಷತ್ ಶಾಸಕ ಚಿದಾನಂದ ಎಂ ಗೌಡ ಅವರ ಗೃಹ ಕಚೇರಿ ಸೇವಾ ಸದನದಲ್ಲಿ ರೈತ ನಾಯಕ ಹಾಗೂ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಅವರ ಹುಟ್ಟುಹಬ್ಬವನ್ನು ಕಾರ್ಯಕರ್ತರು ಹಾಗೂ ಮುಖಂಡರ ಸಮ್ಮುಖದಲ್ಲಿ ಸರಳವಾಗಿ ಆಚರಿಸಲಾಯಿತು.
ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ನಾಲ್ಕು ಬಾರಿ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾಗಿ ಭಾರತೀಯ ಜನತಾ ಪಕ್ಷದ ಒಂದು ಫೌಂಡೇಶನ್ನಿಂದ ಹಿಡಿದು ಅವರು ಏಕಾಂಗಿಯಾಗಿ ಹೋರಾಟ ಮಾಡಿ ರಾಜ್ಯದಲ್ಲಿ ಬಿಜೆಪಿಯನ್ನ ಬಲಪಡಿಸಿ ಅಧಿಕಾರಕ್ಕೆ ಬಂದು ನಾಲ್ಕು ಬಾರಿ ಮುಖ್ಯಮಂತ್ರಿಯಾಗಿ ಇವತ್ತು ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಬಿಜೆಪಿ ಶಕ್ತಿಯುತವಾಗಿ ಬೆಳೆಯೋದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ನಮ್ಮ ನಮ್ಮೆಲ್ಲರ ಹಿರಿಯ ನಾಯಕರು ಬಿ ಎಸ್ ಯಡಿಯೂರಪ್ಪಾಜಿಯವರ ಎಂಬತ್ತೆರಡನೇ ವರ್ಷದ ಜನ್ಮ ದಿನಾಚರಣೆ ಸಂಭ್ರಮದಲ್ಲಿ ನಮ್ಮ ಶಿರಾ ತಾಲೂಕಿನ ಮಧುಗಿರಿ ಸಂಘಟನಾತ್ಮಕ ಜಿಲ್ಲೆಯ ಎಲ್ಲ ಕಾರ್ಯಕರ್ತ ಬಂಧುಗಳು ಸೇರಿ ನಮ್ಮ ಆ, ಭಾರತೀಯ ಜನತಾ ಪಕ್ಷದ ಮಧುಗಿರಿ ಮಂಡಲದ ಮಧುಗಿರಿ ಜಿಲ್ಲಾ ಆ, ಜಿಲ್ಲೆಯ ಅಧ್ಯಕ್ಷರಾದಂಥ ಸನ್ಮಾನ್ಯ ಹನುಮಂತೇಗೌಡರು, ಹಾಗೆ ಆ, ತಾಲೂಕಿನ ನಿಕಟಪೂರ್ವ ಗ್ರಾಮಾಂತರ ಅಧ್ಯಕ್ಷರಾದಂಥ ಚಿಕ್ಕಣ್ಣವರು, ಹಾಗೆ ಹಾಲಿ ಅಧ್ಯಕ್ಷರಾದಂಥ ಈರಣ್ಣ ಪಟೇಲ್ ಅವರು, ಹಾಗೆ ನಮ್ಮ ನಗರ ಅಧ್ಯಕ್ಷರಾದಂಥ ಗಿರಿಧರ್ ಅವರು, ಹಾಗೆ ನಮ್ಮ ಕೌನ್ಸಿಲರ್ ಆದಂಥ ನಟರಾಜ್ ಅವರು.
ಈ ಸಂದರ್ಭದಲ್ಲಿ ಮಧುಗಿರಿ ಸಂಘಟನಾ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದ ಬಿಸಿ ಹನುಮಂತೇಗೌಡ ಅವರ ಹುಟ್ಟುಹಬ್ಬ ಹಾಗೂ ಮಹಿಳಾ ಮೋರ್ಚಾ ತಾಲೂಕು ಅಧ್ಯಕ್ಷರಾದ ಲಲಿತಮ್ಮ ಅವರ ಹುಟ್ಟುಹಬ್ಬವನ್ನು ಸಹ ಆಚರಿಸಲಾಯಿತು.
ಒಬ್ಬ ಅಪ್ರತಿಮ ನಾಯಕ, ದಣಿವರಿಯದ ಭಾರತೀಯ ಜನತಾ ಪಾರ್ಟಿಯ ಬಹಳ ಉತ್ಕೃಷ್ಟವಾದಂತ ನಾಯಕರಾಗಿ ಹೊರಹೊಮ್ಮಿ ಒಬ್ಬ ಪುರಸಭಾ ಸದಸ್ಯನಿಂದ ಹಿಡಿದು ರಾಜ್ಯದ ಮುಖ್ಯಮಂತ್ರಿ ಗಾದೆಯವರೆಗೆ ಸುಮಾರು ನಾಲ್ಕು ಬಾರಿ ರಾಜ್ಯ ಜನಸೇವೆಯನ್ನ ಮಾಡಿ ಇನ್ನ ದಶಕ ದಶಕಗಳು ಶತಮಾನಗಳು ಕಳೆದ್ರೂ ಸಹ ಅಚ್ಚಳಿ ಅಂದಂತ ಕೆಲಸವನ್ನ ಮಾಡದಿರ್ತಕ್ಕಂಥ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದಂತ ಬಿ ಎಸ್ ಯಡಿಯೂರಪ್ಪನವರ ಎಂಬತ್ತ ಎರಡು ವಸಂತಗಳು ತುಂಬಿ ಎಂಬತ್ ಮೂರನೇ ವಸಂತಕ್ಕೆ ಕಾಲಿಡ್ತಾ ಇದ್ದಾರೆ. ಅವರಿಗೆ ಮೊಟ್ಟ ಮೊದಲನೇದಾಗಿ ಭಾರತೀಯ ಜನತಾ ಪಾರ್ಟಿ ಮಧುಗಿರಿ ಜಿಲ್ಲೆಯ ವತಿಯಿಂದ ವಿಶೇಷವಾಗಿ ನಮ್ಮ ಶಾಸಕರಾದಂತಹ ಚಿದಾನಂದ ಗೌಡ್ರು ಮತ್ತು ಎಲ್ಲ ಕಾರ್ಯಕರ್ತರ ಸಮ್ಮುಖದಲ್ಲಿ ಅವರಿಗೆ ಶುಭಾಶಯಗಳನ್ನ ತಿಳಿಸ್ತೇನೆ.
ಇವತ್ತು ಭಾರತೀಯ ಜನತಾ ಪಾರ್ಟಿ ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರ ಹಿಡಿದಿದೆ ಅಂತಂದ್ರೆ ಅದರ ಹಿಂದಗಡೆ ನಮ್ಗೆ ಕಾಣುವಂತ ವ್ಯಕ್ತಿತ್ವ ಯಾರು ಅಂತಂದ್ರೆ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು. ಯಡಿಯೂರಪ್ಪನವರು ಯಾವ ಮಟ್ಟಕ್ಕೆ ಕೆಲಸ ಮಾಡಿದ್ದಾರೆ ಅಂತಂದ್ರೆ ಶಿರಾದಲ್ಲಿ ಬಿಜೆಪಿ ಗೆಲ್ತಿತ್ತ ಅಂತ ಹೇಳಿ ಪ್ರಶ್ನಾರ್ಥಕ ಚಿಹ್ನೆ ಇತ್ತು. ಯಡಿಯೂರಪ್ಪನವ್ರ ಕಾಲಿಟ್ಟಗಳಿಗೆ ಸನ್ಮಾನ್ಯ ವಿಜಯೇಂದ್ರ ಅವರ ಒಂದು ಕಾರ್ಯತಂತ್ರ ಇವತ್ತು ಶಿರಾದಿಂದನೂ ಭಾರತೀಯ ಜನತಾ ಪಾರ್ಟಿಯ ಕಮಲ್ದುವು ಅರಳಿತು. ನೀವು ಯೋಚನೆ ಮಾಡಿ, ಶಿರಾ ಕ್ಷೇತ್ರದಂತ ಇದ್ರಲ್ಲೇನೆ ಭಾರತೀಯ ಜನತಾ ಪಾರ್ಟಿಯನ್ನ ಗೆಲ್ಲಿಸ್ತಿ ಇಡೀ ರಾಜ್ಯದಲ್ಲಿ ನಾಲ್ಕು ಬಾರಿ ಮುಖ್ಯಮಂತ್ರಿ ಆಗ್ತಾರೆ ಅಂತಂದ್ರೆ ಅದು ಸಾಮಾನ್ಯ ವಿಷಯ ಅಲ್ಲ. ಯಾವುದೋ ತಲಾತಲಾಂತರದಿಂದ ಬಂದಂತವ್ರಲ್ಲ ಅವರು. ಸ್ವಂತ ಸ್ವಂತಹ ಶಕ್ತಿಯಿಂದ ಪುರಸಭಾ ಸದಸ್ಯರಿಂದ ಹಿಡಿದು ಮುಖ್ಯಮಂತ್ರಿ ಗಾದೆಯವರೆಗೆ ಹಿಡಿದಿದ್ದಾರೆ. ಇವತ್ತು ನಾವು ಅವರ ನೇತೃತ್ವದಲ್ಲಿ ಇವತ್ತು ಎಲ್ಲವನ್ನ ನೋಡ್ತಾ ಇದ್ದೀವಿ.
ಕಾರ್ಯಕ್ರಮದಲ್ಲಿ ನಗರ ಮಂಡಲ ಅಧ್ಯಕ್ಷರಾದ ಗಿರಿಧರ್, ಗ್ರಾಮಾಂತರ ಮಂಡಲ ಅಧ್ಯಕ್ಷರಾದ ಈರಣ್ಣ ಪಾಟೀಲ್ ಸೇರಿದಂತೆ ನೂರಾರು ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು ಉಪಸ್ಥಿತರಿದ್ದರು.
ಹಿಂಗೆ ಕೊಟ್ಬಿಡೋಣ ಫಸ್ಟ್.
ರಾಜ್ಯದಲ್ಲಿ ನಾಳೆಯಿಂದ ಪಿಯುಸಿ ಪರೀಕ್ಷೆ ಆರಂಭವಾಗಲಿದೆ. ಏಳು ಲಕ್ಷಕ್ಕೂ ಅಧಿಕ ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯಲಿದ್ದಾರೆ. ವೆಬ್ಕಾಸ್ಟಿಂಗ್ ನಿಗಾದಲ್ಲಿ ಪರೀಕ್ಷೆ ನಡೆಯಲಿದೆ. ಪಿಯುಸಿ ಪರೀಕ್ಷೆ ನಡೆಯುವ ಎಲ್ಲಾ ಕೇಂದ್ರಗಳಲ್ಲೂ ಸಿಸಿಟಿವಿ ಅಳವಡಿಸಲಾಗಿದೆ. ಕೊಠಡಿಯಲ್ಲಿ ವಿದ್ಯಾರ್ಥಿಗಳು ಮಾತನಾಡಿದರೆ, ನಕಲು ಮಾಡಿದರೆ, ಕಾಫಿ ಚೀಟಿ ಇಟ್ಟುಕೊಂಡು ಪರೀಕ್ಷೆ ಬರೆದರೆ ಇದನ್ನು ವೆಬ್ಕಾಸ್ಟಿಂಗ್ ಮೂಲಕ ನಿಯಂತ್ರಣ ಕೊಠಡಿಗಳಲ್ಲೇ ವೀಕ್ಷಿಸಲು ಸಾಧ್ಯವಿದೆ. ಅನಂತ್ ಅಂಬಾನಿಗೆ ಕೇಂದ್ರವು ಕಾರ್ಪೊರೇಟ್ ವಿಭಾಗದ ಅಡಿಯಲ್ಲಿ ಪ್ರಾಣಿ ರಕ್ಷಣೆಗೆ ದೇಶದ ಪ್ರತಿಷ್ಠಿತ ಪ್ರಾಣಿ ಮಿತ್ರ ರಾಷ್ಟ್ರೀಯ ಪ್ರಶಸ್ತಿಯನ್ನ ನೀಡಿದೆ. ಗುಜರಾತ್ನ ವಂತರಾದಲ್ಲಿ ಆನೆಗಳ ರಕ್ಷಣೆ, ಚಿಕಿತ್ಸೆ, ಜೀವಿತಾವಧಿಯ ಆರೈಕೆಗೆ ಮೀಸಲಾಗಿರುವ ರಾಧೆ ಕೃಷ್ಣ ಟೆಂಪಲ್ ಎಲಿಫೆಂಟ್ ವೆಲ್ಫೇರ್ ಟ್ರಸ್ಟ್ನ ಅಸಾಧಾರಣ ಕೊಡುಗೆಗಳನ್ನು ಗುರುತಿಸಿ ಈ ಪ್ರಶಸ್ತಿ ನೀಡಲಾಗಿದೆ. ವಂತರಾದಲ್ಲಿ ರಕ್ಷಿಸಲಾದ ಇನ್ನೂರ ನಲವತ್ತಕ್ಕೂ ಹೆಚ್ಚು ಆನೆಗಳಿಗೆ ಸುರಕ್ಷತೆ ಮತ್ತು ಸಮೃದ್ಧಿ ವಾತಾವರಣವನ್ನು ಒದಗಿಸುತ್ತಿದೆ. ಒಡಿಶಾದ ಹಿರಿಯ ನಟ ಉತ್ತಮ್ ಮೆಹಂತಿ ನಿಧನರಾಗಿದ್ದಾರೆ. ಲಿವರ್ ಸಮಸ್ಯೆಯಿಂದ ಬಳಲುತ್ತಿದ್ದ ಅವರು ಚಿಕಿತ್ಸೆ ಫಲಕಾರಿಯಾಗದೆ ನವದೆಹಲಿಯ ಮೆದಂತಾ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಒಡಿಶಾ ಸಿನಿ ಜಗತ್ತಿನ ಮೇರು ನಟರಾಗಿದ್ದ ಅವರು ಒಡಿಶಾ ಅಲ್ಲದೆ ಬೆಂಗಾಲಿ, ಹಿಂದಿ ಚಿತ್ರಗಳಲ್ಲೂ ನಟಿಸಿದರು. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಸಾಧು ಮೊಹರ್ ಅವರು ಅಭಿಮಾನ್ ಚಿತ್ರದೊಂದಿಗೆ ತಮ್ಮ ನಟನಾ ವೃತ್ತಿಯನ್ನ ಆರಂಭಿಸಿದರು. ದಂಡಬುಲುಂಗ್ ಮತ್ತು ಕಿಜಿತ್ ಕಿಹಾರೆ ನಂತರ ಹಿಟ್ ಚಿತ್ರಗಳಲ್ಲಿ ನಟಿಸಿದ್ದರು. ಪುಣೆಯ ಸರ್ಗೇಟ್ ಬಸ್ ನಿಲ್ದಾಣದಲ್ಲಿ ಯುವತಿ ಮೇಲೆ ಅತ್ಯಾಚಾರ ಎಸಗಿ ಪರಾರಿಯಾಗಿದ್ದ ಆರೋಪಿ ದತ್ತಾತ್ರೇಯ ಗಡ್ಡೆ ಕೊನೆಗೂ ಪೊಲೀಸರ ಕೈಗೆ ಸಿಕ್ಕಿಬಿದ್ದಿದ್ದಾನೆ. ತಡರಾತ್ರಿ ಶಿರೂರು ತಾಲೂಕಿನ ಗುಣತ್ ಗ್ರಾಮದಲ್ಲಿ ಪೊಲೀಸರು ಶೋಧ ಕಾರ್ಯ ನಡೆಸಿ ಆತನನ್ನ ಅರೆಸ್ಟ್ ಮಾಡಿದ್ದಾರೆ. ಪುಣೆ ಅತ್ಯಾಚಾರ ಪ್ರಕರಣ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದ್ದು ಹಲವು ಆಘಾತಕಾರಿ ವಿಷಯಗಳು ಬೆಳಕಿಗೆ ಬರುತ್ತಿವೆ. ಆರೋಪಿ ರಾಮದಾಸ್ ಯುವತಿಯ ಮೇಲೆ ಅತ್ಯಾಚಾರ ಎಸಗಿದ ಶಿವಶಾಹಿ ಬಸ್ನಲ್ಲಿ ನೂರಾರು ಕಾಂಡೋಮ್ಗಳು ಹಾಗೂ ಮಹಿಳೆಯರ ಒಳ ಉಡುಪುಗಳು ಪೊಲೀಸರಿಗೆ ಸಿಕ್ಕಿವೆ. ಇದರೊಂದಿಗೆ ಈ ಮಾನವ ಮೃಗ ಇನ್ನೂ ಎಷ್ಟು ಮಂದಿಗೆ ಇಂತಹ ದೌರ್ಜನ್ಯ ನಡೆಸಿದೆ ಎಂಬ ಅನುಮಾನ ವ್ಯಕ್ತವಾಗಿದೆ. ಬಂಧಿತ ಆರೋಪಿಯನ್ನ ಪುಣೆಯ ಗುನತ್ ಗ್ರಾಮದ ದತ್ತಾತ್ರೇಯ ರಾಮದಾಸ್ ಗಡ್ಡೆ ಎಂದು ಗುರುತಿಸಲಾಗಿದೆ. ಆರೋಪಿಯನ್ನ ಶಿರೂರಿನಲ್ಲಿ ಬಂಧಿಸಿರುವ ಪೊಲೀಸರು ಪುಣೆಗೆ ಕರೆತರುತ್ತಿದ್ದಾರೆ. ದತ್ತಾತ್ರೇಯ ರಾಮದಾಸ್ನನ್ನು ಹಿಡಿಯಲು ಸ್ಥಳೀಯರು ಪೊಲೀಸರಿಗೆ ಸಹಾಯ ಮಾಡಿದ್ದಾರೆ. ನೂರು ಪೊಲೀಸರ ಬೆಂಗಾವಲು ಪಡೆ ಶ್ವಾನದಳ ಅತ್ಯಾಚಾರಿಯನ್ನ ಹುಡುಕಲು ಗುಣತ್ ಗ್ರಾಮಕ್ಕೆ ಪ್ರವೇಶಿಸಿತ್ತು. ಉತ್ತರ ಪ್ರದೇಶದ ಮಹಾಕುಂಭ ನಗರದ ಸೆಕ್ಟಾರ್ ನಾಲ್ಕರ ಆವರಣದಲ್ಲಿ ಅಗ್ನಿ ಅವಘಡ ಸಂಭವಿಸಿದೆ. ಗುರುವಾರ ರಾತ್ರಿ ಹನ್ನೊಂದು ಮೂವತ್ತರ ಸುಮಾರಿಗೆ ಘಟನೆ ನಡೆದಿದ್ದು, ಡೇರಿಯಲ್ಲಿದ್ದ ಓರ್ವ ವೃದ್ಧನಿಗೆ ಗಾಯಗಳಾಗಿವೆ. ಅಧಿಕಾರಿಗಳ ಪ್ರಕಾರ ಗಾಯಗೊಂಡಿರುವ ಓರ್ವ ವ್ಯಕ್ತಿಯನ್ನು ರಕ್ಷಿಸಿ ಆಂಬ್ಯುಲೆನ್ಸ್ನಲ್ಲಿ ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಮಾಹಿತಿ ಪಡೆದ ಅಗ್ನಿಶಾಮಕ ದಳ ತಕ್ಷಣವೇ ಘಟನಾ ಸ್ಥಳಕ್ಕೆ ಬಂದು ಬೆಂಕಿ ಆರಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಬೆಂಕಿ ಅವಘಡಕ್ಕೆ ಕಾರಣ ಇನ್ನೂ ಅಧಿಕೃತವಾಗಿ ಮಾಹಿತಿ ಇಲ್ಲ. ಗಾಯಾಳುವಿನ ರಕ್ಷಣಾ ಸಮಯದಲ್ಲಿ ವೃದ್ಧನ ಒಂದು ಕೈ ಸಿಲುಕಿಕೊಂಡಿತ್ತು ಮತ್ತು ಆತನ ಮೂಗಿನ ಮೇಲೆ ಗಾಯವಾಗಿತ್ತು. ಬೆಂಕಿಯಿಂದ ಆಹುತಿಯಾದ ಘಟನಾ ಸ್ಥಳದಲ್ಲಿ ಸುಟ್ಟ ವಸ್ತುಗಳೊಡನೆ ಟಾರ್ ಮಾಡಿದ ಉಕ್ಕಿನ ತಟ್ಟೆಗಳು ಹಾಗೂ ಸುರುಳಿಯಾಕಾರದ ಸ್ಟ್ರಿಂಗ್ ಪೈಪ್ ನೆಲದ ಮೇಲೆ ಬಿದ್ದಿರುವುದು ಕಂಡುಬಂದಿದೆ. ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.